ಮಂಡ್ಯದಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹೇಳಿಕೆ ನೀಡಿ, ಮದ್ಯ ಮಾರಾಟದಲ್ಲಿ ಬೆಲೆ ಏರಿಕೆ ಮಾಡಿದ್ದಾಯಿತು, ಸ್ಟ್ಯಾಂಪ್ ಡ್ಯೂಟಿಯಲ್ಲಿ ಹೆಚ್ಚಳ ಮಾಡಿದ್ದಾಯಿತು, ಐದು ಗ್ಯಾರಂಟಿಗಾಗಿ ಪೆಟ್ರೋಲ್ ದರ ಹೆಚ್ಚಳ ಮಾಡಿದ್ದಾರೆ ಎಂದು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಸರ್ಕಾರದ ವಿರುದ್ಧ ಕಿಡಿಕಾರಿದರು.
ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ವಿಚಾರ ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎರಡು ಸಾವಿರ ಕೊಡಬೇಕು, ಜನಸಾಮಾನ್ಯರ ವಿರುದ್ಧ ಸರ್ಕಾರ, ಟ್ರಾನ್ಸ್ಪೋರ್ಟ್ ಮೇಲೆ ಹೊಡೆತ ಬೀಳುತ್ತಿದೆ, ರೈತರಿಗೆ ತೊಂದರೆ ಆಗುತ್ತಿದೆ, ಬಡವರ ಕಿಸೆಗೆ ಕೈ ಹಾಕುತ್ತಿದ್ದಾರೆ. ಕೇಂದ್ರದ ಬಗ್ಗೆ ಈ ಹಿಂದೆ ಮಾತನಾಡಿದರು, ಜನರೇ ತೀರ್ಮಾನ ಮಾಡುತ್ತಾರೆ, ಜನರ ತೆರಿಗೆ ಹಣವನ್ನು ದುರ್ಬಳಕೆ ಮಾಡುವುದನ್ನ ತಡೆಗಟ್ಟದೆ ಈ ಸರ್ಕಾರ ಕುಳಿತಿದೆ. ರಾಜ್ಯದ ಜನರ ದುಡ್ಡು ಯಾವ ಯಾವ ಇಲಾಖೆಯಲ್ಲಿ ಎಷ್ಟು ದೋಚಿದ್ದಾರೋ, ಎಷ್ಟು ದಿನ ಈ ಆಟ ನಡೆಸುತ್ತಾರೋ, ಎಷ್ಟು ದಿನ ಆಟ ಆಡ್ತೀರೋ, ಇನ್ನೂ ಹದಿನೈದು ದಿನ ಆದ ಮೇಲೆ ಏನಾಗುತ್ತೋ, ಹಣ ವಾಪಸ್ ಬರುತ್ತೋ ಇಲ್ವೋ ಎಂದರು.
ಬೇಕು, ಅದಕ್ಕೂ ತರಬೇಕು.
ಪೆಟ್ರೋಲ್ ಮಾತ್ರ.
ಹಾಂ, ಈಗ ಮೂರು ರೂಪಾಯಿ ಡೀಸೆಲ್ ಬೆಲೆ, ಇದು ಸೆಸ್ಸು ಮೂರು ತೊಂಬತ್ತ ಸೆಸ್ಸಿಗೆ, ಒಂದು ರೂಪಾಯಿ ಪೆಟ್ರೋಲ್ಗೆ ಸೆಸ್ಸು,
ಮೂರು ತೊಂಬತ್ತು. ಹ್ಞೂ,
ಮೂರು ರೂಪಾಯಿ ಸರ್.
ಮೂರು ರೂಪಾಯಿ ಪೆಟ್ರೋಲು,
ಪೆಟ್ರೋಲು ಮೂರು, ಇದು ಮೂರು.
ಮೂರು ರೂಪಾಯಿ ಐವತ್ತು ಪೈಸೆ ಸರ್.
ಡೀಸೆಲ್ಗೆ ಮೂರು ತೊಂಬತ್ತು.
ಡೀಸೆಲ್ ಮೂರು ರೂಪಾಯಿ ಐವತ್ತು ಪೈಸೆ, ಪೆಟ್ರೋಲ್ ಮೂರು ರೂಪಾಯಿ ಮಾಡಿದೆ ಸರ್.
ಇದು ಯಾರಿಗೆ ಹೊರೆ ಆಗುತ್ತೆ?
ರಾಜ್ಯ ಸರ್ಕಾರ.
ಜನಸಾಮಾನ್ಯ.
ರಾಜ್ಯ ಸರ್ಕಾರಕ್ಕೆ ಹೊರೆನಾ, ಸಾರ್ವಜನಿಕರಿಗಲ್ವಾ? ಈಗಾಗಲೇ ಮದ್ಯ ಮಾರಾಟದಲ್ಲಿ ಜನಸಾಮಾನ್ಯರ ಮೇಲೆ ಹೊರೆ ಹಾಕಾಯಿತು, ಸ್ಟ್ಯಾಂಪ್ಸ್ ಆ್ಯಂಡ್ ರಿಜಿಸ್ಟ್ರೇಷನಲ್ಲಿ ಹೊರೆ ಹಾಕಾಯಿತು, ಗೈಡ್ಲೈನ್ಸ್ ವ್ಯಾಲ್ಯೂ ಜಾಸ್ತಿ ಮಾಡಾಯಿತು. ಈಗ ಇಲ್ಲಿ ಸೆಸ್ನ ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಬಹುಶಃ ತೀರ್ಮಾನ ಫಸ್ಟ್ ಟೈಮ್ ರಾಜ್ಯದಲ್ಲಾಗಿರೋದು. ಅಂದರೆ ಅವರ ಐದು ಗ್ಯಾರಂಟಿ ಕಾರ್ಯಕ್ರಮಕ್ಕೆ ಸರ್ಕಾರದ ಆದಾಯದಲ್ಲಿ ಕೊರತೆ ಏನಾಗ್ತಾ ಇದೆ, ಅದಕ್ಕೆ ಇದನ್ನೇನು ಈಗ ಏರಿಕೆ ಮಾಡ್ತಕ್ಕಂಥದ್ದು ಹೊರಟಿದ್ದಾರೆ ಸೆಸ್ನ. ಇದು ಜನಸಾಮಾನ್ಯರ ವಿರೋಧಿ ಸರ್ಕಾರ ಅಂತಕ್ಕಂಥದ್ದು ನೀವು ಅರ್ಥ ಮಾಡ್ಕೋಬೋದು ನನ್ನ ಅಭಿಪ್ರಾಯದಲ್ಲಿ. ಡೀಸೆಲ್ ಬೆರಕೆ ಬೆಲೆ ಏರಿಕೆ ಜಾಸ್ತಿ ಆದರೆ ಟ್ರಾನ್ಸ್ಪೋರ್ಟೇಷನ್ ಮೇಲೆ ಆಗ್ತಕ್ಕಂಥ ಪರಿಣಾಮ ಏನು, ಅದರ ಮೇಲೆ ಆಗ್ತಕ್ಕಂಥ ಅವರ ಬೆಲೆ ಏರಿಕೆ ಇದೆಯಲ್ಲ ಟ್ರಾನ್ಸ್ಪೋರ್ಟೇಷನ್ಗೆ ರೇಟ್ ರೈಸ್ ಮಾಡೋದು ಬಾಡಿಗೆ, ಅದರ ಹೊಡೆತ ರೈತರ ಮೇಲೆ ಎಷ್ಟು ಬೀಳುತ್ತೆ, ಇದೆಲ್ಲ ಚೈನ್ ಲಿಂಕ್ ಇದೆ. ಈ ಸರ್ಕಾರ ಟೂ ವೀಲರ್ಸ್ ಅದೆಲ್ಲ ಬೇ ಭಾಳ ವಿಷಯ ಚರ್ಚೆ ಮಾಡ್ಬೋದು. ಈ ತೀರ್ಮಾನ ಮಾಡಿರ್ತಕ್ಕಂಥದ್ದು ಜನವಿರೋಧಿ ನೀತಿ ಒಂದು. ಆ ಐದು ಗ್ಯಾರಂಟಿ ಐದು ಗ್ಯಾರಂಟಿ ಕೊಡ್ತೀವಿ ಬಡವ್ರಿಗೋಸ್ಕರ ಬಡವ್ರಿಗೋಸ್ಕರ ಅಂತ ಏನು ಹೇಳ್ತಾರೆ, ಅದೇ ಬಡವ್ರ ಜೋಬಿಗೆ ಕಿಸೆಗೆ ಕೈ ಹಾಕ್ತಾ ಇದ್ದಾರಷ್ಟೇ.
ಎಂ ಬಿ ಪಾಟೀಲ್ ಸಮರ್ಥನೆ ಮಾಡ್ಕೊಂಡಿದ್ದಾರೆ ಸರ್. ಎಂ ಬಿ ಪಾಟೀಲ್ ಕೂಡ ಸಮರ್ಪಣೆ ಮಾಡ್ಕೊಂಡಿದ್ದಾರೆ.
ಅವರು ಸಮರ್ಥನೆ ಮಾಡ್ಕೊಳ್ಳೇಬೇಕಲ್ಲ, ವಿರೋಧ ಮಾಡೋಕ್ಕಾಗತ್ತಾ?
ಅದ್ ಗ್ಯಾರಂಟಿ ಬೇಕು ಅನ್ನೋಕ್ಕೋಸ್ಕರನೇ ಹೆಚ್ಚಳ ಮಾಡ್ತಿದೀವಿ ಅನ್ನೋದು ಕೂಡ ಹೇಳ್ತಿದ್ದಾರೆ.
ಅಷ್ಟೇ. ಅದಕ್ಕೇನೆ ಹಂಗಿದ್ರೆ ಇವರೇನು ಕೊಡೋದು ಗ್ಯಾರಂಟಿ? ಜನಗಳ ತಲೆ ಹೊಡೆದು ಬಡವ್ರ ಜೋಬಿಗೆ ಕೈ ಹಾಕಿ ಇವ್ರ ದುಡ್ಡು ವಸೂಲಿ ಮಾಡ್ಕೊಂಡು ಇವ್ರು ಕೊಡೋದೇನಿದೆ ಗ್ಯಾರಂಟಿ?
ಸರ್ಕಾರ ನಿರ್ಧಾರ ಮಾಡಿದಾಗಲೂ ಇವರೇ ಟೀಕೆ ಮಾಡ್ತಿದ್ರು.
ಕೇಂದ್ರ ಸರ್ಕಾರದ ಬಗ್ಗೆ ಏನೇನು ಟೀಕೆ ಮಾಡ್ಕೊಂಡ್ರು ನಿಮ್ಮ ಮುಂದೆನೇ ಇದೆಯಲ್ಲ. ಅದರಿಂದ ಇದೆಲ್ಲ ಈಗ ಒಂದು ನಿಮಿಷ, ನಾನು ಇದು ಇವತ್ತಿನ ವಿಷಯದಲ್ಲಿ ಕೆ ರಾಜ್ಯ ಸರ್ಕಾರದ ತೀರ್ಮಾನದ ಬಗ್ಗೆ ಜನಕ್ಕೆ ಅರ್ಥ ಆಗ್ತದೆ, ಸ್ವಲ್ಪ ಸಮಯ ಬೇಕಷ್ಟೆ. ಜನವೇ ತೀರ್ಮಾನ ಮಾಡ್ತಾರೆ ಈಗ ಇವೆಲ್ಲ ವಿಷಯಗಳ ಮೇಲೆ. ಅದಷ್ಟೇ ಅಲ್ಲ, ಈ ಸರ್ಕಾರ ಜನತೆಯ ತೆರಿಗೆ ಹಣವನ್ನು ದುರ್ಬಳಕೆ ಆಗ್ತಕ್ಕಂಥದ್ದನ್ನು ತಡೆಗಟ್ಟದೆ ದುಡ್ಡನ್ನು ಒಂದು ಕಡೆ ಲೂಟಿ ನಡೀತಾ ಇದೆ. ಈಗಾಗಲೇ ನೀವೇ ತೋರಿಸ್ತಾ ಇದ್ದೀರಿ, ಅದು ಯಾವುದೋ ಒಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಎಂಬತ್ತೇಳು ಕೋಟಿ, ಅದು ಯಾವುದೋ ಮದ್ಯದ ಅಂಗಡಿ ಮಾಲೀಕನೂ ಹೋಗೈತಂತೆ, ಮತ್ತಿನ್ಯಾರೋ ಪೆಟ್ರೋಲ್ ಬಂಕ್ನೂ ಹೋಗೈತಂತೆ. ಇದೇನೋ ಏನೋ ನೀವೇ ಹೇಳ್ಕೊಂಡಿದ್ದೀರಲ್ಲ ದುಡ್ಡು ಹೋಗಿರೋದು. ಸರ್ಕಾರದ ರಾಜ್ಯದ ಜನತೆ ದುಡ್ಡಿದು. ಇವತ್ತು ನಿಮ್ಮ ಎಚ್ ಕೆ ಪಾಟೀಲ್ರು ಏನು ಹೇಳೋರೆ, ಅವರ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಯಾವ ಬೋರ್ಡ್ ಕಾರ್ಪೊರೇಷನ್ ಇದ್ದಾವೆ, ಎಲ್ಲೆಲ್ಲಿ ದುಡ್ಡು ತಗೊಂಡೋಗಿ ಪ್ರೈವೇಟಲ್ಲಿ ಇಟ್ಟಿದ್ದೀರಿ, ಅದೆಲ್ಲವನ್ನು ವಾಪಸ್ ತರಬೇಕು ಅಂತ ಈಗೇನು ಅವರು ಒಂದು ಹೇಳಿಕೆ ಕೊಟ್ಟವ್ರೆ. ಇವೆಲ್ಲ ನೀವು ತೆಗೆದುಬಿಟ್ರೆ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ದೋಚವರು, ಈ ರೀತಿ ದೋಚ್ಕೊಂಡು ಮತ್ತೆ ಜನಗಳ ಮೇಲೆ ತೆರಿಗೆ ವಿಧಿಸ್ಕೊಂಡು ಎಷ್ಟು ದಿವಸ ಈ ಆಟ ಆಡ್ತೀರಿ? ಇದನ್ನು ಕೇಳಲಿಕ್ಕೆ ಬಯಸ್ತೀನಿ ಅವರಿಗೆ. ಅಧಿಕಾರಿ ಅಕೌಂಟಲ್ಲಿ ಮೂರುವರೆ ಕೋಟಿ, ಇನ್ನೊಂದು ಹದಿನೈದು ದಿವಸ ಹೋದ್ರೆ ಇವೆಲ್ಲ ಮುಚ್ಚೆ ಹೋಯ್ತವೆ, ದುಡ್ಡು ಬರ್ತದೋ ಇಲ್ಲೋ ಗೊತ್ತಿಲ್ಲ ವಾಪಸ್ಸು.
ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲಬುರಗಿ. ಎಲ್ಲ ರೋಗಕ್ಕೆ ಬಿಎಂ ಮ್ಯಾಕ್ಸ್ ಆಸ್ಪತ್ರೆ ಮದ್ದು. ಖ್ಯಾತ ಅನುಭವಿ ವೈದ್ಯರ ತಂಡದಿಂದ ಪ್ರಾರಂಭಿಸಿರುವ ಬಿಎಂ ಮ್ಯಾಕ್ಸ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಚಿಕಿತ್ಸೆ. ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿರುವ ಸೌಲಭ್ಯಗಳು: major operation theatre, minor operation theatre, neuro surgery, laparoscopy surgery, vascular surgery, plastic surgery, cardiology, oncology, neurology, urology, nephrology, gastrology, paediatric surgery, orthopaedic and trauma, general surgery, general medicine, gynaecology, anaesthesia and critical care, rheumatology, E N T, dermatology, psychiatrist, A C and non A C, deluxe room, semi special rooms. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ರಿಂಗ್ ರಸ್ತೆ, Hagarga cross, Kalaburagi. Phone number seven zero nine double zero four one seven eight five.